ಇವತ್ತು ನಿಮಗೆ ಪಲ್ಯ ಮಾಡಿ ತೋರಿಸ್ತೇನೆ ಸುಲಭದಲ್ಲಿ. ಜಾಸ್ತಿ ಸಾಮಾನು ಎಂತ ಬೇಡ, ಸ್ವಲ್ಪ ಸಾಮಾನು ಇದ್ರೆ ಸಾಕು. ಇದು ಅರಿವಿ ಸೊಪ್ಪು ನೋಡಿ, ಚಿಕ್ಕ ಚಿಕ್ಕ ಗಿಡ, ಅಂದ್ರೆ ಎಳೆತ್ತು ಬೆಳೆದದ್ದಲ್ಲ ನೋಡಿ, ಚಿಕ್ಕ ಚಿಕ್ಕ ಗಿಡ. ಈ ರೀತಿ ಬೇರೆಲ್ಲ ಇರ್ತದೆ. ಈ ಬೇರನ್ನು ಮಾತ್ರ ತುಂಡು ಮಾಡಿ ತೆಗಿಲಿಕ್ಕೆ ಉಂಟು. ಇದನ್ನೀಗ ಚಂದ ಮಾಡಿ ಕ್ಲೀನ್ ಮಾಡಿ ತುಂಡು ಮಾಡಿ ತರ್ತೇನೆ. ನೋಡಿ, ಅರಿವೆ ಸೊಪ್ಪನ್ನೆಲ್ಲ ತುಂಡು ಮಾಡಿ ಆಯಿತು, ಸ್ವಲ್ಪ ಇಟ್ಟಿದ್ದೇನೆ. ಇಂಥ ಎಲ್ಲ ಇಡಬೇಕು, ನಮಗೆ ನೆಡ್ಲಿಕ್ಕೆ ಆಗ್ತದೆ ನೋಡಿ. ಇಷ್ಟು ಇಟ್ಟಿದ್ದೇನೆ. ಇದು ಮೊದಲು ತಂದದ್ದು ನೋಡಿ, ಇಲ್ಲಿ ನೆಟ್ಟು ಬಿಟ್ಟದ್ದು, ಪದಾರ್ಥಕ್ಕೆ ತಂದದ್ದು, ನೆಟ್ಟು ಬಿಟ್ಟದ್ದು ಎಷ್ಟು ದೊಡ್ಡದಾಗಿ ನೋಡಿ. ಅದೇ ರೀತಿ ಇದನ್ನು ಕೂಡ ನೆಟ್ಟು ಬಿಡುವ ಈಗ ನೋಡಿ. ಇದೆಲ್ಲ ಮೊನ್ನೆ ನೆಟ್ಟು ಬಿಟ್ಟದ್ದು, ಕೆಂಪು ಅರಿವೆ ಇದು. ಇಲ್ಲಿ ಕೂಡ ಉಂಟು ಚಿಕ್ಕ ಚಿಕ್ಕದು. ನಿಮಗೆ ಪದಾರ್ಥ ಗಿಡ ತಂದರೆ ಹೀಗೆ ನೆಟ್ಟು ಬಿಡ್ಬೋದು ನೋಡಿ. ಹೂ ಅಲ್ಲಿ ಎಲ್ಲ ಉಂಟು. ಹೂವಿನ ಸಸಿಯಾಗಿ ಅದು ಈಗ ಕಾಣುದಿಲ್ಲ. ಒಂದು ಕೋಲು ತಕೊಂಡು ಈ ರೀತಿ ಮಾಡಿ ಹೀಗೆ ಇಟ್ಟು ಮಣ್ಣು ಹಾಕಿದರೆ ಆಯಿತು. ಜಾಸ್ತಿ ಎಂತ ಕೆಲಸ ಇಲ್ಲ ಇದು ನೆಡಲಿಕ್ಕೆ. ಹೂವಿನ ಚಟ್ಟಿಯಲ್ಲಿ ಕೂಡ ನೆಡಲಿಕ್ಕೆ ಆಗ್ತದೆ. ನಾನೊಂದು ನೆಟ್ಟಿದ್ದೇನೆ ನೋಡಿ ಇಲ್ಲಿ. ನೋಡಿ, ಹೀಗೆ ನೆಟ್ಟು ಬಿಟ್ಟರೆ ಆಯಿತು. ಇದು ಸ್ವಲ್ಪ ದೊಡ್ಡದುಂಟು ಅರಿವೆ ಗಿಡ. ಒಂದು ತವಕ್ಕೆ ಸ್ವಲ್ಪ ಕುಚ್ಚಲಕ್ಕಿ ತಂದೆ ನೋಡಿ ಇಲ್ಲಿ. ಇದು ಕುಚ್ಚಲಕ್ಕಿ ಒಂದು ಮುಷ್ಟಿಯಷ್ಟು ತಂದೇನೆ, ಜಾಸ್ತಿ ಬೇಡ, ಎಷ್ಟು ಸಾಕು. ಇದನ್ನು ಸ್ವಲ್ಪ ತೊಳೆದು ತಂದದ್ದು. ಇದನ್ನು ಸ್ವಲ್ಪ ಹುರಿದುಕೊಳ್ಳುವ. ಅಕ್ಕಿಯನ್ನು ಇಷ್ಟು ಹುರ್ಕೊಂಡ್ರೆ ಸಾಕು ನೋಡಿ, ಜಾಸ್ತಿ ಕಪ್ಪು ಮಾಡೋದು ಬೇಡ. ಇದನ್ನು ತೆಗೆಯುವ ಈಗ. ನೋಡಿ, ಅರಿವೆ ಸೊಪ್ಪನ್ನು ಚಿಕ್ಕ ಚಿಕ್ಕ ತುಂಡು ಮಾಡಿ ತಂದೇನೆ. ಸ್ವಲ್ಪ ನೀರು ಹಾಕಿದ್ದು, ಒಂದು ಅರ್ಧ ಗ್ಲಾಸ್ ಆಗುವಷ್ಟು, ಜಾಸ್ತಿ ನೀರು ಹಾಕಲಿಲ್ಲ. ಇದು ಬೆಂದ ಮೇಲೆ ಉಂಟಲ್ಲ, ನೀರು ನೀರು ಆಗ್ತದೆ. ಇದರಲ್ಲಿ ನೋಡಿ 2 ಟೊಮೆಟೊ ಉಂಟು, 2 ಈರುಳ್ಳಿ ಉಂಟು ಚಿಕ್ಕ ಚಿಕ್ಕದು, 2 ಹಸಿಮೆಣಸು. ಇದನ್ನು ಕೂಡ ಒಟ್ಟಿಗೆ ಹಾಕುವ. ಜಾಸ್ತಿ ಸಾಮಗ್ರಿ ಎಂತ ಹಾಕಲಿಲ್ಲ ಇದಕ್ಕೆ, ಈ ಪದಾರ್ಥಕ್ಕೆ. ರುಚಿಗೆ ಬೇಕಾದಷ್ಟು ಉಪ್ಪನ್ನು ಈಗಲೇ ಹಾಕಿ ಬಿಡುವ. ಇದೇ ರೀತಿ ಪದಾರ್ಥ ಅಮ್ಮ ಮಾಡ್ತಿದ್ರು ಅವತ್ತು, ಅದೇ ರೀತಿ ಇವತ್ತು ಮಾಡಿ ತೋರಿಸುವ ನಿಮಗೆ. ಸ್ವಲ್ಪ ಅರಶಿನ ಹುಡಿ ಮಿಕ್ಸ್ ಮಾಡುವ. 2 ಕಟ್ಟು ಸೊಪ್ಪು ತಗೊಂಡಿದ್ದೇನೆ, ಮತ್ತೆ ಬೆಂದಾದ ಮೇಲೆ ಉಂಟಲ್ಲ ಸ್ವಲ್ಪ ಆಗ್ತದೆ. ಈ ಸೊಪ್ಪು ಉಂಟಲ್ಲ ಬೇಗ ಬೇಯ್ತದೆ, ಒಂದು 10 ನಿಮಿಷ ಬೇಯಲಿಕ್ಕೆ ಇಡ್ತೇನೆ. ಅರೆ ಸೊಪ್ಪು ಬೇಯ್ತಾ ಉಂಟು, ಅಷ್ಟೊತ್ತಿಗೆ ಇದನ್ನು ಹುಡಿ ಮಾಡುವ. ಈ ಅಕ್ಕಿಯನ್ನು, ಹುರಿದ ಅಕ್ಕಿಯನ್ನು ಸ್ವಲ್ಪ ಪುಡಿ ಮಾಡಿದರೆ ಆಯ್ತು. ಸ್ವಲ್ಪ ಸ್ವಲ್ಪ ಜಜ್ಜಿದ್ರೆ ಸಾಕು.
ಸ್ವಲ್ಪ ಜಜ್ಜಿದ್ದೇನೆ, ಅಂದರೆ ಜಾಸ್ತಿ ಹುಡಿ ಮಾಡಲಿಲ್ಲ ನೋಡಿ, ಈ ರೀತಿ ಸಾಕಿದೆ. ಚಂದ ಮಾಡಿ ಬೆಂದಿದೆ. ಮತ್ತೆ ಈ ಹುಡಿ ಮಾಡಿದ ಅಕ್ಕಿ ಏನು ಉಂಟಲ್ಲ, ಇದಕ್ಕೆ ಹಾಕುವ. ಪದಾರ್ಥ ಮಾಡುವ ಯಾವ ಸೊಪ್ಪಲ್ಲಿ ಕೂಡ ಈ ರೀತಿ ಪದಾರ್ಥ ಮಾಡ್ಬೋದು, ಅಂದರೆ ಪಲ್ಯ. ಈಗ ಸ್ವಲ್ಪ ತೆಂಗಿನ ತುರಿ ಕೂಡ ಹಾಕುವ. ಈಗ ಚಂದ ಮಾಡಿ ಮಿಕ್ಸ್ ಮಾಡಿ ಒಂದು ನಿಮಿಷ ಬೇಯಲಿಕ್ಕಿಟ್ಟರೆ ಪಲ್ಯ ರೆಡಿ, ಸೊಪ್ಪಿನ ಪಲ್ಯ. ಸೊಪ್ಪಿನ ಪದಾರ್ಥ ರೆಡಿ ಆಯ್ತು ನೋಡಿ. ನೋಡಿ, ಪದಾರ್ಥ ರೆಡಿ. ಗಂಜಿ ಊಟಕ್ಕೆ ಮಾತ್ರ ಒಳ್ಳೇದಾಗ್ತದೆ. ಸ್ವಲ್ಪ ಉಪ್ಪಿನಕಾಯಿ ಸಹ ಇದ್ರೆ ಬೇರೆ ಯಾವ ಪದಾರ್ಥ ಕೂಡ ಬೇಡ. ಮತ್ತೆ ನಿಮಗೆ ಬೇಕಿದ್ರೆ ಇದಕ್ಕೆ ಸ್ವಲ್ಪ ಒಗ್ಗರಣೆ ಕೂಡ ಹಾಕ್ಬೋದು. ನಾನು ಒಗ್ಗರಣೆ ಅಂತ ಹಾಕ್ಲಿಲ್ಲ.